ಇಂದು ಮೈಸೂರಿನ ರಿಂಗ್ ರಸ್ತೆಯ ಟಿ ನರಸೀಪುರ ಮುಖ್ಯ ರಸ್ತೆಯಲ್ಲಿ ಜಯಕರ್ನಾಟಕ ಸಂಘಟನೆ ಹಾಗೂ pwck ವತಿಯಿಂದ "ಹಸಿರೇ ಉಸಿರು" ಅಭಿಯಾನ ಕಾರ್ಯಕ್ರಮದಲ್ಲಿ ಐನೂರು ಸಸ್ಯಗಳನ್ನು ನೆಡುವಂತಹ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಾಮನಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಹಾಗೂ ಹೆಲ್ತ್ ಇನ್ಸ್ಪೆಕ್ಟರ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಜಯಕರ್ನಾಟಕ ಸಂಘಟನೆಯ ಮೈಸೂರು ನಗರಾಧ್ಯಕ್ಷರಾದ ಶ್ರೀ ಹರ್ಷಗೌಡ ಅವರ ನೇತೃತ್ವದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿಜಯ್ ಗೌಡ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶ್ರೀನಿವಾಸರಾವ್, ಗೌರವ ಅಧ್ಯಕ್ಷರಾದ ಗುರುಪ್ರಸಾದ್, ಜಿಲ್ಲಾ ಉಪಾಧ್ಯಕ್ಷರಾದ ಕಾಂತರಾಜು, ಪ್ರಧಾನ ಕಾರ್ಯದರ್ಶಿ ಲಿಂಗರಾಜು, ನಗರ ಉಪಾಧ್ಯಕ್ಷರಾದ ಸಂದೇಶ್, ನಗರ ಪ್ರಧಾನ ಕಾರ್ಯಾಧ್ಯಕ್ಷರಾದ ಚೇತನ್, ಎನ್ಆರ್ ಕ್ಷೇತ್ರದ ಅಧ್ಯಕ್ಷರಾದ ಸಂಜಯ್ ಸಿಂಗ್, ಕೆಆರ್ ಕ್ಷೇತ್ರದ ಅಧ್ಯಕ್ಷರಾದ ಹರ್ಷದ್ ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru News twenty one.
ನಮ್ಮ ಮೈಸೂರು ನಗರದ ಎಲ್ಲ ಪ್ರತಿನಿಧಿಗಳಿಗೂ ಸದಸ್ಯರುಗಳಿಗೂ ಈ ದಿನ ಒಂದು ಹೃತ್ಪೂರ್ವಕವಾದ ತುಂಬು ಹೃದಯದ ಧನ್ಯವಾದಗಳನ್ನ ನಾವು ನಮ್ಮ ಜಯಕರ್ನಾಟಕ ಸಂಘಟನೆ ವತಿಯಿಂದ ಸಲ್ಲಿಸಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆ ಅಂತ ಮಾತ್ರ ನಾವು ಆಚರಿಸೋದಂತದ್ದಲ್ಲ, ಪ್ರತಿ ದಿನನೂ ಕೂಡ ನಾವು ಪರಿಸರ ದಿನಾಚರಣೆ ಅಂತ ನಾವು ಆಚರಿಸ್ಬೇಕು ಅಂತ ಅನ್ಕೊಂಡೇನೆ ಈ ದಿನ ನಿರ್ಧಾರ ಮಾಡಿ ನಮ್ಮ ಜಯಕರ್ನಾಟಕ ಸಂಘಟನೆ ಮೈಸೂರು ಭಾಗದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ನಗರ ಅಧ್ಯಕ್ಷರುಗಳು, ನಗರ ಪದಾಧಿಕಾರಿಗಳು ಕೂಡ ಎಲ್ಲರೂ ಒಟ್ಟುಗೂಡಿ ಮತ್ತೆ ಹಾಗೆ ನಮ್ಮ P F W C K ಸಂಸ್ಥೆಯ ವತಿಯಿಂದ ಈ ದಿನ ನಾವು ಒಂದು ಪರಿಸರ ದಿನಾಚರಣೆಯನ್ನ ಆಚರಿಸ್ಬೇಕು ಅಂತ ಹೇಳಿ ತುಂಬಾ ಅನಿವಾರ್ಯವಾಗಿದೆ. ಈ ಯಾಕೆ ಅಂತ ಹೇಳಿದ್ರೆ, ಇವತ್ತು "ಹಸಿರೇ ಉಸಿರು" ಎಂತ ಒಂದು ಅಭಿಯಾನನ ನಾವು ಇವತ್ತು ಶುರು ಮಾಡ್ತಾ ಇದೀವಿ. ನಮ್ಮ ಮೈಸೂರು ಭಾಗದಲ್ಲಿ ಈಗ ಶುರು ಮಾಡಿ ನಮ್ಮ ಜ- ನಮ್ಮ ಸಂಘಟನೆ ವತಿಯಿಂದ ಶುರು ಮಾಡಿ ಇದು ಎರಡನೇ ವರ್ಷ. ಆ, ಸುಮಾರು ಇವಾಗ ಎರಡು ವರ್ಷದಲ್ಲಿ ಐನೂರು ಗಿಡಗಳನ್ನ ನಾವು ಆ ಸಸಿಯನ್ನ ನೆಡುವಂತ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬರ್ತಾ ಇದೀವಿ. ಇನ್ ಮುಂದೆ ಈ ಅಭಿಯಾನ ಅಂತೂ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಪ್ರತಿ ತಿಂಗಳಾಗಿರ್ಬೋದು, ಪ್ರತಿ ವರ್ಷ ಆಗಿರ್ಬೋದು, ನಮಗೆ ನಮ್ಮ ಜೀವ ಎಷ್ಟು ಮುಖ್ಯನೋ ಗಿಡ ನೆಡುವುದು ಕೂಡ ನಮ್ಗೆ ಅಷ್ಟೇ ಮುಖ್ಯ. ಅದ್ರಿಂದಾನೇ ನಾವು ಇವತ್ತು ಪರಿಸರಕ್ಕೆ ನಾವು ಪರಿಸರ ನಮ್ಗೆ ಆದಷ್ಟು ಎಲ್ಲಾ ತರ ಕೊಡುಗೆಗಳನ್ನ ಕೊಡ್ತಾ ಇದೀವಿ. ಸ್ವಾರ್ಥಿಯಾಗಿ ನಾವು ಇವತ್ತು ನಾವು ಜೀವನ ನಡೆಸ್ತಿರೋ ನಾವು ಮನುಷ್ಯರುಗಳು, ನಾವು ಪ್ರಕೃತಿವಾಗಿ ನಾವು ಅವ್ರ ಪ್ರಕೃತಿನ ನಾವ್ ಏನ್ ತಗೋತಿದ್ವಿ, ಪ್ರಕೃತಿನ ಇವತ್ತಿನ ದಿನ ನಾವು ನಾಶ ಮಾಡ್ತಾ ಇದೀವಿ. ನಾವು ಅತಿವೃಷ್ಟಿ, ಅನಾವೃಷ್ಟಿ, ಬರಗಾಲ ಯಾಕೆ ಆಗ್ತಿದಾವೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಕಾಡೆಲ್ಲನು ಕಡ್ದು ಮನುಷ್ಯನ್ಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಇವತ್ತು ಇಂಡಸ್ಟ್ರಿಯಲ್ ಆಗಿರ್ಬೋದು, ಬಿಲ್ಡಿಂಗ್ಸ್ ಆಗಿರ್ಬೋದು, ಮನೆಗಳಾಗಿರ್ಬೋದು, ಇವತ್ತೆಲ್ಲಾ ತರನು ಮಾಡ್ತಿರೋದ್ರಿಂದ ಪರಿಸರ ಇವತ್ತು ಹಾಳಾಗ್ತಾ ಇದೆ. ನಮಗೆ ಕೊಡುಗೆಯಾಗಿ ನಮ್ಮ ಕೈಯಲ್ಲಿ ಏನ್ ಸಾಧ್ಯ ನಾವು ಪ್ರಕೃತಿಗೆ ಆದಷ್ಟು ನಾವು ಮನುಷ್ಯರಾಗಿ ನಾವು ಇರೋದ್ರಿಂದ ನಾವು ಅದಕ್ಕೆ ಒಂದು ಆ, ಒಂದು ರು- ಒಂದು ಕೊಡುಗೆಯಾಗಿ ನಾವು ಒಂದು ಗಿಡಗಳನ್ನ ನಾವು ಇವತ್ತಿನ ದಿನ ನೆಡ್ಬೇಕು ಅಂತ ಅನ್ಕೊಂಡು ಎಲ್ಲ ತೀರ್ಮಾನ ಮಾಡಿ ನಮ್ಮ ಮೈಸೂರು ಇವತ್ತು ಕ್ಲೀನ್ ಸಿಟಿ ಅಂತ ಅನ್ನೋದಕ್ಕೆ ಇವತ್ತು ಎರಡನೇ ಸ್ಥಾನದಲ್ಲಿ ಇದ್ದಿದ್ದು ಇವತ್ತು ಎಂಟನೇ ಸ್ಥಾನಕ್ಕೆ ಹೋಗಿದೆ ಈ ದಿನ ನಮಗೆ. ಮತ್ತೆ ನಮ್ಮ ಮೈಸೂರಿನ ಮತ್ತೆ ಅದೇ ತರನೇ ಸ್ವಚ್ಛ ನಗರಿ ಅಂತ ಮಾಡೋದಕ್ಕೋಸ್ಕರ ನಮ್ಮ ಜಯಕರ್ನಾಟಕ ಸಮಿತಿಯಿಂದ ಪಣ ತೊಟ್ಟಿ ನಾವು ಕೆಲಸ ಮಾಡೋದಕ್ಕೆ ಹೊರಟಿದೀವಿ. ನಾವು ಈ ಕಾರ್ಯಕ್ರಮಕ್ಕೆ ನಾವು ಮೈಸೂರು ಭಾಗದ ರಮನಹಳ್ಳಿ ಪಟ್ಟಣ ಪಂಚಾಯತಿ ಹೆಲ್ತ್ ಇನ್ಸ್ಪೆಕ್ಟರ್ ಆದಂತಹ ಅಣ್ಣಯ್ಯ ಸರ್ ಅವರು ಬಂದು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ವಿಜಯಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಜಯ ಕರ್ನಾಟಕ.
ಇವತ್ತು ನಮ್ಮ ಜೈ ಕರ್ನಾಟಕ ನಗರ ವತಿಯಿಂದ ಗಿಡ ಪರಿಸರ ಸಂರಕ್ಷಣೆ ಎಂಬ ಒಂದು ಕಾನ್ಸೆಪ್ಟ್ ನಡಿ ಬರೀ ಜೂನ್ ತಿಂಗಳಲ್ಲಿ ಮಾತ್ರ ಅಲ್ಲ ಪರಿಸರ ಆಚರಿಸ್ಬೇಕಾಗಿರೋದು. ಪ್ರತಿಯೊಬ್ರು ಕೂಡ ಎಲ್ಲಾರು ಬಂದು ಮನೆಯಿಂದ ಆಚೆ ಬಂದು ಇವತ್ತು ಗಿಡ ನೆಡೋದಾಗಿರ್ಬೋದು, ಪಕ್ಷಿಗಳಿಗೆ ಆಹಾರ ಆಗಿರ್ಬೋದು. ಇವತ್ತು ಗ್ಲೋಬಲೈಸ್ ತಾಪಮಾನ ಹೆಚ್ಚಾಗಿ ತುಂಬಾ ಜನಗಳಿಗೆ ತೊಂದರೆ ಆಗ್ತಿದೆ. ಅದು ಎಲ್ಲಾರು ಬರೀ ವೇದಿಕೆ ಮೇಲೆ ಬರೀ ಮಾತಾಡೋದಾಗಿದೆ, ಕೆಳಗಡೆ ಬಂದು ಕೆಲಸ ಮಾಡೋದಿಲ್ಲ. ಹಂಗಾಗಿ ಈ ದಿನ ನಾವು ಇಪ್ಪತ್ತು ಸಾವಿರ ಗಿಡ ಈ ವರ್ಷ ನಾವು ನೆಡಬೇಕು. ಜೈ ಕರ್ನಾಟಕ ಆಲ್ ಓವರ್ ರಾಜ್ಯಾದ್ಯಂತ ಇಪ್ಪತ್ತು ಸಾವಿರ ಗಿಡ ನೆಡಬೇಕು ಅಂತ ನಾವು ತೀರ್ಮಾನ ಮಾಡಿದೀವಿ. ಹಾಗಾಗಿ ಪ್ರತಿ ತಿಂಗಳು ಕೂಡ ಇದು ನಿರಂತರವಾಗಿ ನಡೀತಾ ಇರುತ್ತೆ. ಇದು ಒಂದೇ ದಿನಕ್ಕೆ ನಾವು ಸೀಮಿತ ಮಾಡೋದಿಲ್ಲ. ಸಂಘಟನೆ ಅವ್ರು ಕೇಳ್ಬೋದು, ಕನ್ನಡ ರಾಜ್ಯೋತ್ಸವ ದಿನ ಬಂದ ಬಂದಿ ನಾವು ಹೋರಾಟ ಮಾಡ್ತೀರಾ ಅಂತ ಪತ್ರಕರ್ತರು ಸಾಕಷ್ಟು ಆರೋಪ ಮಾಡ್ತಾರೆ. ಅದ ಅದಲ್ಲ ಮುಖ್ಯ. ನಾವೆಲ್ಲಾರು ಸಾಕಷ್ಟು ಬಂದು ಇವಾಗ ಕೆಲವೊಂದು ಮಾಡಿರ್ಬೋದು, ನಿಮ್ಗೆ ಕೆಲವೊಂದು ವಿಚಾರ ಮಾತ್ರ ಮೀಡಿಯಾದವ್ರಿಗೆ ಗೊತ್ತಿರ್ಬೋದು, ಬಟ್ ಗೊತ್ತಿಲ್ದಿರೋ ಸಾಕಷ್ಟು ವಿಚಾರಗಳಿದೆ. ಸಮ ಸಮಾಜಮುಖಿ ಕೆಲಸಗಳನ್ನ ನಾವು ಸಾಕಷ್ಟು ಮಾಡ್ಕೊಂಡು ಹೋಗಿದೀವಿ. ಇದೇ ರೀತಿ ನಾವು ಸಂಘಟನೆಯಿಂದ ನಿರಂತರವಾಗಿ ವರ್ಷ ಇಡೀ ನಾವು ದುಡಿಯಕ್ಕೆ ನಾವು ನಾವು ರೆಡಿ ಇದೀವಿ. ಈ ತರ ಒಂದು ರಮನಹಳ್ಳಿ ಪಟ್ಟಣ ಪಂಚಾಯತಿಯಿಂದ ಅಧಿಕಾರಿಗಳು ಬಂದು ಈ ದಿನ ಹೆಂಗೆ ನಮ್ಗೆ ಸಹಕಾರ ಕೊಡ್ತಿದ್ದಾರೆ ಅಂತ ನೋಡಿದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಇನ್ನೂ ನಾವು ಉತ್ತೇಜನವಾಗಿ ಇನ್ನೂ ಚೆನ್ನಾಗಿ ನಾವು ಇನ್ಮೇಲೆ ಕಾರ್ಯಕ್ರಮನ ರೂಪಿಸ್ತೀವಿ. ಈ ತರ ಒಂದು ಪ್ರೋತ್ಸಾಹ ಎಲ್ಲೂ ನಮ್ಗೆ ಸಿಕ್ಕಿಲ್ಲ. ರಮನಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಿಂದ ಅಧಿಕಾರಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಬಂದು ನಮ್ಗೆ ಬಹಳ ಸಾಕಷ್ಟು ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಚೀಫ್ ಆಫೀಸರ್ ಆಗಿರ್ಬೋದು, ಅವರು ಅಷ್ಟೇನೆ ಸಹಕಾರ ಕೊಟ್ಟಿದ್ದಾರೆ. ಇದೇ ತರ ನಾವು ಮುಂದೆ ಮಾಡ್ಕೊಂಡು ಹೋಗೋಣ. ಹರ್ಷ ಅಂತ.
ಜಯಕರ್ನಾಟಕ ಸಂಘಟನೆ ವತಿಯಿಂದ ರಾಜ್ಯದ ರಾಜ್ಯಾದ್ಯಂತ ಪರಿಸರ ದಿನ ಆಚರಣೆ ಮಾಡ್ತಾ ಇದೀವಿ. ಈ ಅಂಗವಾಗಿ ಎಲ್ಲ ಕಡೆ ಗಿಡ ನೆಡಬೇಕು ಅಂತ ಒಂದು ಆ ಒಂದು ಕಾನ್ಸೆಪ್ಟ್ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಸಣ್ಣ ಗಿಡ ನಟ್ಟಿ, ಯಾಕೆ ಗಿಡ ಅಂದ್ರೆ ಯಾಕೆಂದ್ರೆ ಆಕ್ಸಿಜನ್ ಕಮ್ಮಿ ಆಗ್ತಾ ಇದೆ, ಆಮ್ಲಜನಕ ಕಮ್ಮಿ ಆಗ್ತಾ ಇದೆ, ಅತಿವೃಷ್ಟಿಗಳು ಜಾಸ್ತಿ ಆಗ್ತಾ ಇದೆ ಭೂಮಿ ಮೇಲೆ. ನಾವು ಭೂಮಿಗೆ ಏನು ಕೊಡುಗೆ ಕೊಟ್ಟಿಲ್ಲ. ನಾವು ಮನುಷ್ಯ ಭೂಮಿಯಿಂದ ಎಲ್ಲ ತಗೊಂಡು ಭೂಮಿನ ಹಾಳು ಮಾಡಕ್ ಹೊರಟಿದ್ದಾನೆ ಹೊರತು ಭೂಮಿಗೆ ಪ್ರಕೃತಿಗೆ ನಾವು ಏನು ಕೊಟ್ಟಿಲ್ಲ. ನಾವು ಕೊಡೋದು ಏನಂದ್ರೆ ಗಿಡ ನೆಟ್ಟು, ಈ ಒಂದು ಗಿಡ ನಮ್ಗೆ ಎಷ್ಟು ಅನುಕೂಲ ಆಗುತ್ತಂದ್ರೆ ನಮ್ಗೆ ಆಕ್ಸಿಜನ್ ಮುಖ್ಯ. ನಮ್ಗೆ ಆಕ್ಸಿಜನ್ ಯಾರು ಕೊಡ್ತಾರೆ? ಗಿಡನೇ ಕೊಡೋದು. ಆ ದೃಷ್ಟಿಯಿಂದ ಗಿಡ ನೆಡೋ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಮುಂದಿನ ದಿವಸದಲ್ಲಿ ಹೆಚ್ಚು ಕಮ್ಮಿ ನಾವು ರಾಜ್ಯಾದ್ಯಂತ ಸಾವಿರಾರು ಗಿಡಗಳನ್ನು ನೆಟ್ಟು ಇದು ಒಂದು ಗಿಡ ನೆಡೋ ಅಭಿಯಾನ ಕಾರ್ಯಕ್ರಮ ಏನೋ ಒಂದ್ ದಿವಸ ಬಂದು ಗಿಡ ನೆಟ್ಟು ಐದನೇ ತಾರೀಕು ಬಂದು ಆ ತರ ಅಲ್ಲ, ಇದು ನಾವು ಎಲ್ಲೆಲ್ಲಿ ನಮ್ಗೆ ಕಾಲಾವಕಾಶ ಸಿಗುತ್ತೆ ಆಗೆಲ್ಲ ನಾವು ಗಿಡ ನೆಡೋ ಕಾರ್ಯಕ್ರಮ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಜೈ ಕರ್ನಾಟಕ ಸಂಘಟನೆಗೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಆ, ರಾಮನಹಳ್ಳಿ ಪಟ್ಟಣ ಪಂಚಾಯತಿ ಸಿ ಒ ಆಗಿರ್ಬೋದು ಮತ್ತೆ ಎಲ್ಲ ಪಂಚಾಯತಿ ಮೆಂಬರ್ಗಳು ನಾವು ಧನ್ಯವಾದ ಅರ್ಪಿಸ್ತೇವೆ. ಶ್ರೀನಿವಾಸ ರಾವ್ ಅಂತ ಕಾರ್ಯಾಧ್ಯಕ್ಷರು, ಜಿಲ್ಲಾ ಕಾರ್ಯಾಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಒಳ್ಳೆಯ ಸುದಿನ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಮೈಸೂರು ಸಾಂಸ್ಕೃತಿಕ ನಗರಿಯಲ್ಲಿ ಗಿಡ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಬರೀ ನಮ್ಮ ಮೈಸೂರು ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ನಾವು ಈಗ ಒಂದು P F W C K ಸಂಸ್ಥೆ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಇಡೀ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಒಂದು ಘಟಕಗಳನ್ನು ಓಪನ್ ಮಾಡಿ ಪ್ರತಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ನಾವು ಈ ಒಂದು ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾ ಇದೀವಿ. ಜೊತೆನಲ್ಲಿ ಅರಣ್ಯ ಸಂರಕ್ಷಕರು ಯಾರಿದ್ದಾರೆ ಅವರಿಗೆ ನಾವು ಫ್ರಂಟ್ ಲೈನ್ ವರ್ಕರ್ ಅಂತ ಏನ್ ಹೇಳ್ತೀವಲ್ಲ, ಅವ್ರ ಜೊತೆನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಅವರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಕೊಡ್ತಾ ಇದೀವಿ ನಮ್ಮ ಎನ್ ಜಿ ಒ ಮುಖಾಂತರವಾಗಿ. ಇದ್ರ ಜೊತೆನಲ್ಲಿ ನಮ್ಮ ಜೈ ಕರ್ನಾಟಕ ವೇದಿಕೆಯಿಂದಲೂ ಸಂಸ್ಥೆಯಿಂದಲೂ ಮೇಡಮ್ ಅವರು ಮತ್ತೆ ಶ್ರೀನಿವಾಸ್ ಸರ್ ಅವರೆಲ್ಲ ಜೊತೆಗೂಡಿ ಪ್ರತಿ ದಿನವೂ ಸಹ ನಮಗೆ ಮುನ್ನೂರ ಅರವತ್ತೈದು ದಿನವೂ ಸಹ ನಮಗೆ ಈ ಒಂದು ಆಕ್ಸಿಜನ್ ಅನ್ನ ನಾವು ಹೇಗೆ ಸರ್ ಹೇಳ್ತಾ ಇದ್ದಾಗೆ ನಮ್ಗೆ ದಿನ ಬೇಕಾಗ್ತದೆ. ನಾವು ಕಡಿಮೆ ಮಾಡ್ಕೊಳ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಫ್ಯೂಚರ್ಗೋಸ್ಕರವಾಗಿ, ನಮ್ಮ ಮಕ್ಕಳಿಗೋಸ್ಕರವಾಗಿ, ನಮ್ಮ ಪ್ರಾಣಿ ಪಕ್ಷಿಗಳಿಗೋಸ್ಕರ ಆದ್ರೂ ನಾವು ಇಲ್ಲಿ ಈ ಗಿಡ ನೆಡುವಂತ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅನ್ನೋ ಒಂದು ಒಂದು ಒಳ್ಳೆಯ ಒಂದು ಉದ್ದೇಶ ಇಟ್ಕೊಂಡು ಈ ದಿನ ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಹಕಾರ ಕೊಟ್ಟಂತ ಜೈ ಕರ್ನಾಟಕ ಸಂಸ್ಥೆಯವರಿಗೆ ಮತ್ತೆ ಎಲ್ಲ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು P F W C K ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಕೃತಜ್ಞತೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. ವಂದನೆಗಳು.
ಜೈ ಕರ್ನಾಟಕ ವತಿಯಿಂದ ಒಂದು ಜೂನ್ ತಿಂಗಳಲ್ಲಿ ಗಿಡ ನಡ ಏನೋ ಒಂದು ಕಾರ್ಯಕ್ರಮ ಇದೆ. ಮೇಡಮ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಸಾರು ಚೆನ್ನಾಗಿ ಮಾತಾಡಿದ್ರು. ಅಧ್ಯಕ್ಷರು, ಕಾರ್ಯದರ್ಶಿಗೆ ಎಲ್ಲರಿಗೂ ನಮಸ್ಕಾರ. ಯಾಕೆಂತಂದ್ರೆ ಇವತ್ತ ಒಂದು ಹಸಿರು ನೆಡೋದ್ರಿಂದ ಇಡೀ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮತ್ತೆ ನಮ್ಮ ಒಂದು ತಾಲೂಕು, ಒಂದು ಜಿಲ್ಲೆಲಾಗ್ಲಿ ಗಿಡ ನೆಡೋದ್ರಿಂದ ಒಂದು ಪರಿಸರ ಉಳಿಸ್ದಂಗ ಆಗುತ್ತೆ. ಹಾಗಾಗಿ ಒಂದು ಪರಿಸರ ಅಂತ ಅಂದ್ರೆ ಇವತ್ತ ಒಂದು ಜೂನ್ ತಿಂಗಳಲ್ಲೆಲ್ಲ ಸಾರ್ ಹೇಳಿದ್ರು, ಜೂನ್ ತಿಂಗಳಲ್ಲೆಲ್ಲ ಪ್ರತಿಯೊಬ್ರು ಇವತ್ತ ನಾವು ತುಮಕೂರು ಡಿಸ್ಟ್ರಿಕ್ಟ್ ಚಿಕ್ಕನಾಯಕನಹಳ್ಳಿ ರೈತ ಸಂಘದ ಕಾರ್ಯದರ್ಶಿ ನಮ್ಮ ವಿಶ್ವ ಶೇಖರ್ ನಾಯ್ಕ್ ಅಂತ ಹೇಳಿ, ನಮ್ದು ಶಿವಮೊಗ್ಗ ನಮ್ಮ ವಿಶ್ವ ಅವರು ಒಂದು ಅಧ್ಯಕ್ಷತೆಯಲ್ಲಿ ನಾವು ಕಾರ್ಯದರ್ಶಿ ಆಗಿದ್ದೀವಿ. ಹಾಗಾಗಿ ಮೇಡಮ್ ಅವ್ರು ಬಹಳ ಚೆನ್ನಾಗಿ ಮಾತಾಡಿದ್ರು. ಪರಿಸರ ಉಳಿಸ್ಬೇಕು, ಜೀವ ಜೀವಗಳನ್ನ ಉಳಿಸ್ಬೇಕು. ಹಾಗಾಗಿ ಇವತ್ತೊಂದು ಪರಿಸರ ಉಳಿಸ್ಬೇಕು ಅಂತಂದ್ರೆ ಎಲ್ಲಾ ರೀತಿಲಿ ಎಲ್ಲ ಪ್ರತಿಯೊಬ್ರು ಒಂದು ಕೈ ಜೋಡಿಸಿ ಗಿಡ ಮರ ಯಾವ್ದೇ ಆಗ್ಲಿ ಕಡಿದಂಗೆ ಉಳಿಸಿ ಒಂದು ವ್ಯವಸ್ಥಿತವಾಗಿ ಇವತ್ತು ಪರಿಸರ ಉಳಿಸಿದ್ರೆ ಎಲ್ಲರಿಗೂ ಒಂದು ಕಾಗೆ ಆಗ್ಬೋದು, ಒಂದು ನವಿಲು ಆಗ್ಬೋದು, ಒಂದು ಪ್ರತಿಯೊಂದು ವನ್ಯಜೀವಿಗಳಿಗೆ ಪರಿಸರ ಬಹಳ ಮುಖ್ಯ. ಹಾಗಾಗಿ ಬಹಳ ಚೆನ್ನಾಗಿ ಇದ್ ಮಾಡಿದ್ರು, ಬಹಳ ಧನ್ಯವಾದಗಳು. ಇದರಿಂದ ಸಾಕ್ ಸಾಕಷ್ಟು ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಎಲ್ಲರಿಗೂ ಒಂದು ಅನುಕೂಲ ಆದ್ ನೋಡ್ರಿ. ಇವತ್ತೊಂದು ಆಟೋ ಆಟೋ ಎತ್ಕೊಂಬಂದಿರೋದ್ರಿಂದ ಆ ಗಿಡ ಎತ್ಕೊಂಬಂತು. ಆಟೋನೇ ಇಲ್ಲ ಅಂದ್ರೆ ಗಿಡ ಎತ್ಕೊಂಬರಲ್ಲ. ಇವತ್ತು ಸಿಮೆಂಟು ಮನೆ ಕಟ್ಟಕ್ಕೆ, ಕಟ್ಟಡ ಕಟ್ಟಕ್ಕೆ, ಕಂಬಿ ಮನೆ ಕಟ್ಟಕ್ಕೆ, ಕಟ್ಟಡ ಕಟ್ಟಕ್ಕೆ, ಇವತ್ತೊಂದು ಪರಿಸರ ವನ್ಯಜೀವಿಗಳು ಈ ಎಲ್ಲ ಒಂದು ಏನೋ ಸಾರಿಗೆ ಇರ್ಬೇಕು, ಸಾಮಗ್ರಿ ಇರ್ಬೇಕು, ಎಲ್ಲಾದ್ರಿಂದ ಎಲ್ಲ ಕೈ ಜೋಡಿಸಿದ್ರೆ ಒಂದು ಪರಿಸರ ಬೆಳೆಯಕ್ ಸಾಧ್ಯ ಅಂತ ಹೇಳಿ ಎರಡು ಮಾತಾಡಿ ಕೈ ಮುಗಿ.